ನಲಿಕಲಿಗೆ ಸಂಬಂಧಪಟ್ಟಂತೆ ಎರಡನೇ ರೂಪಣಾತ್ಮಕ ಪರೀಕ್ಷೆ ಆಗಸ್ಟ್ ತಿಂಗಳು ನಡೆಯುವಂಥದ್ದು. ಇಲ್ಲಿ ನಿಮ್ಮ ಶಾಲೆ ಹೆಸರನ್ನು ಹಾಕಬಹುದು. ಶಿಕ್ಷಕರು ಪಡೆದ ಅಂಕಗಳನ್ನು ಇಲ್ಲಿ ನಮೂದು ಮಾಡ್ಬೋದು. ಇದು ಒಂದನೇ ತರಗತಿ ಪರಿಸರ ಅಧ್ಯಯನ. ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ನೀವು ಬರ್ಕೊಳ್ಬೋದು. ಇದು ಹದಿನೈದು ಅಂಕದ ಪ್ರಶ್ನೆ ಪತ್ರಿಕೆ. ಈ ಕೆಳಗಿನ ಚಿತ್ರ ನೋಡಿ ಬಣ್ಣದ ಹೆಸರನ್ನು ಹೇಳು ಅಂದರೆ ಈ ಬಣ್ಣದ ಹೆಸರನ್ನು ಹೇಳಬೇಕು. ಇದು ಕೆಂಪು ಬಣ್ಣ, ಇದು ಹಳದಿ ಬಣ್ಣ, ಇದು ಹಸಿರು ಬಣ್ಣ ಅಂತ ಹೇಳಿದರೆ ಮೂರು ಅಂಕ ಸಿಗುವಂಥದ್ದು. ಈ ಕೆಳಗಿನ ಚಿತ್ರಕ್ಕೆ ಬಣ್ಣವನ್ನು ತುಂಬಿ ಚಿತ್ರದ ಹೆಸರನ್ನು ಬರೀಬೇಕು. ಈ ಚಿತ್ರದ ಹೆಸರು ಆಮೆ. ಇದಕ್ಕೆ ನೀನು ಗ್ರೇ ಕಲರ್ ಅಂದರೆ ಬೂದು ಬಣ್ಣದ ಆಯ್ಕೆ ಮಾಡಿಕೊಂಡು ಕ್ರಯನ್ಸ್ ಮೂಲಕ ಚಿತ್ರವನ್ನು ತುಂಬಬೇಕು. ಇದಕ್ಕೆ ಐದು ಅಂಕ ಸಿಗುತ್ತೆ. ನೆಕ್ಸ್ಟ್ ಆ ಮತ್ತು ಬಾ ಪಟ್ಟಿಯನ್ನು ಗೆರೆ ಎಳೆದು ಹೊಂದಿಸು ಅಂತೇಳಿ ಇದು ಹಿರಿಯರ ಸಹಾಯ ಅಂದರೆ ನಿನ್ನ ತರಗತಿಯಲ್ಲಿರುವಂತಹ ಮೂರನೇ ತರಗತಿಯವರು ಮತ್ತು ಎರಡನೇ ತರಗತಿಯವ್ರನ್ನ ಬಳಸ್ಕೊಂಡು ಬೇಕಾದ್ರೆ ನೀನು ಇದೊಂದಕ್ಕೆ ಮಾತ್ರ ಅವಕಾಶವನ್ನು ಉತ್ತರವನ್ನು ನಾವು ಹೇಳ್ಕೊಡ್ಬೋದು. ಸಾಲಾಗಿ ಬನ್ನಿ ಅಂತ ಎಲ್ಲಿ ಬರೆದಿರ್ತಾರೆ ಶಾಲೆಯಲ್ಲಿ ಹೇಳ್ತೀವಿ. ಪಾದರಕ್ಷೆಗಳನ್ನು ಇಲ್ಲಿ ಬಿಡಿ ಅಂತ ಹೇಳಿ ಹೇಳ್ತೀವಿ, ದೇವಸ್ಥಾನದ ಹತ್ರ ಹೇಳ್ತೀವಿ. ಹೂಗಳನ್ನು ಮುಟ್ಟಬೇಡಿ ಉದ್ಯಾನವನದಲ್ಲಿ ಹಾಕಿರ್ತಾರೆ ಬೋರ್ಡ್ಗಳು. ಇಲ್ಲಿ ಉಗುಳಬೇಡಿ ಇಲ್ಲಿ ಹಾಕಿರ್ತಾರೆ, ಆಸ್ಪತ್ರೆಯಲ್ಲಿ ಹಾಕಿರ್ತಾರೆ. ಸುರಕ್ಷತೆ ಚಾಲನೆ ಮಾಡಿ ರಸ್ತೆ ಬದಿಯಲ್ಲಿ ಹಾಕಿರ್ತಾರೆ. ಈ ಕೆಳಗಿನ ಚಿತ್ರಕ್ಕೆ ಬಣ್ಣವನ್ನು ತುಂಬಿ, ಬಣ್ಣವನ್ನು ಅಷ್ಟೇ ತುಂಬಬೇಕು. ಈ ಚಿತ್ರಕ್ಕೆ ನೀನು ಏನು ಮಾಡಬೇಕು, ಮುದ್ದಾಗಿ ಬಣ್ಣವನ್ನು ತುಂಬಬೇಕು. ನೀನು ಈಗಾಗಲೇ ಮನೆಯ ಮುಂದೆ ನಿಮ್ಮಮ್ಮ ಮತ್ತು ಅಜ್ಜಿ ರಂಗೋಲಿನ ಹಾಕಿರ್ತಾರೆ, ಅದಕ್ಕೆ ಮುದ್ದಾಗಿ ಬಣ್ಣವನ್ನು ತುಂಬಬೇಕು. ನೆಕ್ಸ್ಟ್ ಎರಡನೇ ತರಗತಿಗೆ ಬಂದರೆ ಇಲ್ಲಿ ಒಳ್ಳೆಯದಕ್ಕೆ ರೈಟ್ ಗುರುತು ಹಾಕಬೇಕು, ಯಾವುದು ತಪ್ಪಿದೆ ಒಳ್ಳೆಯದಲ್ಲ ಅದಕ್ಕೆ ಇಂಟು ಮಾರ್ಕನ್ನು ಹಾಕಬೇಕು. ಆಯಾ ದಿನದಂದೇ ತಯಾರಾದ ಹಾಲಿನ ಪ್ಯಾಕೆಟು ಒಳ್ಳೆಯದು, ಅದು ಸೇವಿಸಲಿಕ್ಕೆ ತುಂಬ ಒಳ್ಳೆಯದು. ಬೂಸ್ಟ್ ಹಿಡಿದ ಬ್ರೆಡ್ಡು ಒಳ್ಳೆಯದಲ್ಲ. ಅವಧಿ ಮೀರಿದ ಅಣಬೆ ಪ್ಯಾಕೆಟು ಒಳ್ಳೆಯದಲ್ಲ. ಹುಳು ಹಿಡಿದ ಬೇಳೆಕಾಳು ಪ್ಯಾಕೆಟು ಒಳ್ಳೆಯದಲ್ಲ. ಹುಳಿಯಾದ ದೋಸೆ ಹಿಟ್ಟು ಒಳ್ಳೆಯದಲ್ಲ. ನೀನು ಅಂಗಡಿಯಲ್ಲಿ ಯಾವುದೇ ಸಾಮಾನನ್ನು ಖರೀದಿ ಮಾಡಿದರೆ ಅದರ ಡೇಟನ್ನು ಗಮನಿಸಬೇಕು. ಯೂಸ್ ಎಷ್ಟು ತಿಂಗಳು ಬರೆದಿದ್ದಾರೆ, ಅಷ್ಟು ತಿಂಗಳು ಮುಗಿದಿದೆಯಿಲ್ಲ ಅಂತ ಗಮನಿಸಿ ನಾವು ಆಹಾರ ಪ್ಯಾಕೆಟ್ಗಳನ್ನು ಖರೀದಿ ಮಾಡಬೇಕು. ಇಲ್ಲಿ ನೆಕ್ಸ್ಟ್ ಹಸಿಯಾಗಿ ತಿನ್ನುವ ಆಹಾರಕ್ಕೆ ವೃತ್ತವನ್ನು ಹಾಕಬೇಕು. ಇದು ಸೇಬೆಹಣ್ಣು ಹಸಿಯಾಗಿ ತಿಂತೀವಿ, ಇದು ಬಾದಾಮಿ ಬೀಜ ಹಸಿಯಾಗಿ ತಿಂತೀವಿ. ನೆಕ್ಸ್ಟು ಇದು ಸೌತೆಕಾಯಿ ಹಸಿಯಾಗಿ ತಿಂತೀವಿ, ಇದು ಟೊಮೊಟೊ ಹಸಿಯಾಗಿ ತಿಂತೀವಿ, ಇದು ದ್ರಾಕ್ಷಿ ಅಂದರೆ ಕಪ್ಪು ದ್ರಾಕ್ಷಿ, ಇದನ್ನು ಕೂಡ ನಾವು ಹಸಿಯಾಗಿ ತಿಂತೀವಿ. ಇವುಗಳನ್ನ ನಾವೇನು ಮಾಡ್ಬೋದು, ವೃತ್ತವನ್ನು ಹಾಕಬೇಕು. ಇದು ಮೂಲಂಗಿ ಇದೆ, ಮೂಲಂಗಿನೂ ಕೂಡ ನಾವು ಹಸಿಯಾಗಿ ತಿಂತೀವಿ. ನೆಕ್ಸ್ಟು ಹಸಿ ಕಸಕ್ಕೆ ಹಸಿರು ಬಣ್ಣ ನೋಡಿ ನಾನು ಹಾಕಿದ್ದೀನಿ. ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಇದೆಲ್ಲ ಹಸಿ ಕಸದ ತರಕಾರಿಗೆ ಹಸಿರು ಬಣ್ಣವನ್ನು ಹಾಕಿರುವಂಥದ್ದು. ನೆಕ್ಸ್ಟು ಹಳದಿ ಬಣ್ಣ ಯಾವುದು ಒಣ ಕಸಕ್ಕೆ, ಯಾವುದಿದೆ ಒಣ ಕಸ? ಕಾಗದದ ಚೂರು ಒಣ ಕಸ, ಪ್ಲಾಸ್ಟಿಕ್ ಚೀಲ ಒಣ ಕಸ, ಆಮೇಲೆ ಪೆನ್ಸಿಲ್ ಉರುಪೆ ಒಣ ಕಸ, ಆಮೇಲೆ ರಟ್ಟಿನ ಡಬ್ಬಿ ಒಣ ಕಸ, ಆಮೇಲೆ ಮುರಿದ ಬಾಚಣಿಕೆ ಒಣ ಕಸ.
ಇಲ್ಲಿ ಅಪಾಯಕಾರಿ ಕಸ ಯಾವುದು ಅದನ್ನು ಕೆಂಪು ಬಣ್ಣವನ್ನು ತುಂಬಬೇಕು. ಮುರಿದ ಪೆನ್ನು, ಆಮೇಲೆ ಇಂಜೆಕ್ಷನ್ನು, ಸಿರೆಂಜ್, ನೀರಿನ ಬಾಟಲ್, ಆಮೇಲೆ ಇದು ಒಡೆದ ಬಾಟಲ್, ಇವೆಲ್ಲವೂ ಕೂಡ ಅಪಾಯಕಾರಿ. ಹಾಗಾಗಿ ಕೆಂಪು ಬಣ್ಣವನ್ನು ತುಂಬಬೇಕು. ನೀರಿನ ಬಾಟಲು ಒಂದೊಂದ್ಸತಿ ಪ್ಲಾಸ್ಟಿಕ್ಕಿಂದ ಇರ್ಬೋದು, ಒಂದೊಂದ್ಸತಿ ನಾವು ಸ್ಟೀಲಿಂದು ಕೂಡ ಬಳಸ್ತೀವಿ, ಹೌದ್ರಾ? ಹಾಗಾಗಿ ಅವನ್ನು ಕೆಂಪುದಲ್ಲೇ ನಾವು ಟಿಕ್ ಮಾಡಬೇಕಾಗುತ್ತೆ. ಈ ಆಕೃತಿಯನ್ನು ಬಳಸಿಕೊಂಡು ಚಿತ್ರವನ್ನು ರಚಿಸಿ ಬಣ್ಣವನ್ನು ತುಂಬಿ. ಇದು ವೃತ್ತವನ್ನು ಇದೆ, ವೃತ್ತವನ್ನು ನಾವು ಬ ಹಾಕಂತೀವಿ. ಆಮೇಲೆ ತ್ರಿಭುಜವನ್ನು ಹಾಕಂತೀವಿ. ಆಮೇಲೆ ಒಂದು ಗೆರೆಯನ್ನು ಹಾಕಂತೀವಿ. ಇವುಗಳನ್ನು ಕೈಯಾಗಿ ತಗೊಂತೀವಿ. ಆಮೇಲೆ ನೆಕ್ಸ್ಟು ಒಂದು ಚೌಕವನ್ನು ಹಾಕಂತೀವಿ, ಒಂದು ಚೌಕನ್ನು ಹಾಕಂತೀವಿ. ನೆಕ್ಸ್ಟು ಆಯತವನ್ನು ಹಾಕಂತೀವಿ, ಹೌದಾ? ಆಮೇಲೆ ಈ ರೀತಿ ನಾವಿರುವ ಚಿತ್ರಗಳಲ್ಲಿ ಯಾವ ನಿಮ್ಗೆ ಯಾವ ಬೇಕೋ ಅವನ್ನ ಬಳಸ್ಕೊಂಡು ನೀವೇನು ಮಾಡ್ಬೋದು, ಇದಕ್ಕೆ ಚಿತ್ರವನ್ನು ಬರೆದು ಬಣ್ಣವನ್ನು ತುಂಬಬೇಕು. ಅಲ್ಲಿರೋವನ್ನೆಲ್ಲವನ್ನು ಕೂಡ ನೀವು ಬಳಸ್ಕೊಳ್ಳೇಬೇಕು. ಇದು ಇರೋದನ್ನು ಕಾಲಿಗೆ ಬಳಸ್ಕೊಂಡ್ರು ಬಳಸ್ಕೋಬೋದು, ಅವನ್ನು ಬಳಸ್ಕೊಳ್ರಿ. ನೆಕ್ಸ್ಟ್ ಬಂದರೆ ಮೂರನೇ ತರಗತಿಗೆ ಬಂದರೆ ಇಲ್ಲಿ ಚಿತ್ರಗಳನ್ನು ಹೊಂದಿಸಬೇಕು. ಇದು ಗಾಲಿ ಕುರ್ಚಿ, ಆಸ್ಪತ್ರೆಯಲ್ಲಿ ನೋಡಿರ್ತೀರ. ಇದು ಕಿವಿಗೆ ಹಾಕುವಂತಹ ಸಾಧನ. ಇದು ಕಣ್ಣು ಕಾಣದೇ ಇರುವಂಥವ್ರು ಬಳಸುವಂತಹ ಬ್ರೈನ್ ಲಿಪಿ. ಇದು ಕಾಲುಗಳು ನಡೆಯೋಕ್ಕಾಗದೆ ಅಂಥವ್ರು ಬಳಸುವಂತಹ ಕಂಕುಳ ಸಾಧನ. ಇದು ಅಜ್ಜಿ ಮತ್ತು ಅಜ್ಜ ಅವರು ಅಥವಾ ಆಕ್ಸಿಡೆಂಟ್ ಆದಾಗ ಬಳಸುವಂತಹ ಒಂದು ವಾಕರ್. ನೆಕ್ಸ್ಟು ಭಾರತದ ನಕ್ಷೆಯಲ್ಲಿ ಕರ್ನಾಟಕ ಯಾವ ದಿಕ್ಕಿನಲ್ಲಿದೆ ಅಂದರೆ ಇದು ನಮ್ಮದು ದಕ್ಷಿಣ ದಿಕ್ಕಿನಲ್ಲಿದ್ದೀವಿ. ನಾವು ಯಾವ ದಿಕ್ಕಿನಲ್ಲಿದ್ದೀವಿ? ದಕ್ಷಿಣ ದಿಕ್ಕಿನಲ್ಲಿದ್ದೀವಿ. ನಿನ್ನ ನೆರೆಯ ಹೊರೆಯ ಜಿಲ್ಲೆಗಳು, ನಮ್ಮದು ಸ್ವಂತ ಜಿಲ್ಲೆ ವಿಜಯನಗರ ಆಗಿರೋದ್ರಿಂದ ನಾವು ದಾವಣಗೆರೆಯನ್ನು ಹಾಕ್ತೀವಿ ಮತ್ತು ಬಳ್ಳಾರಿಯನ್ನು ಹಾಕ್ತೀವಿ. ನಿಮಗೆ ಯಾವ ಜಿಲ್ಲೆ ಇದೆ ಆ ಜಿಲ್ಲೆಯ ನೆರೆಹೊರೆಯ ಜಿಲ್ಲೆಗಳನ್ನು ಹಾಕಬೇಕು. ದಿಕ್ಸೂಚನೆ ಎಲ್ಲಿ ಬಳಸ್ತಾರೆ? ಹಡಗುಗಳಲ್ಲಿ ಬಳಸ್ತಾರೆ ಮತ್ತು ವಿಮಾನ ಹಾರಾಟದಲ್ಲಿ ಬಳಸ್ತಾರೆ. ಏಕೆ ಬಳಸ್ತಾರೆ? ದಿಕ್ಕುಗಳನ್ನು ಕಂಡುಹಿಡಿಯಲಿಕ್ಕೆ ಬಳಸ್ತಾರೆ. ಸಂಜೆ ಸೂರ್ಯನಿಗೆ ಮುಖ ಮಾಡಿ ನಿಂತಾಗ ನಿನ್ನ ಬಲಭಾಗದ ದಿಕ್ಕು ಯಾವುದು ಅಂದರೆ ನಿನಗೆ ಗೊತ್ತಿರಬೇಕು, ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ಈ ಪಶ್ಚಿಮಕ್ಕೆ ನೀನು ಮುಖ ಮಾಡಿ ನಿಂತಾಗ ನಿನ್ನ ಬಲಗೈ ಯಾವ ಬರ್ತೈತೆ? ಉತ್ತರ ದಿಕ್ಕು ಬರ್ತೈತೆ. ಇಲ್ಲಿಗೆ ಉತ್ತರ ದಿಕ್ಕು ಅಂತ ಬರಿಬೇಕು. ರಹೀಮಾ ತನ್ನ ಮನೆಯಿಂದ ಶಾಲೆಗೆ ಹೋಗುವಾಗ ದಾರಿಯಲ್ಲಿ ಕಾಣುವ ವಸ್ತುಗಳನ್ನು ಪಟ್ಟಿ ಮಾಡು. ನಿಮ್ಮ ಪುಸ್ತಕದಲ್ಲಿ ಬಂದಿರುವಂತಹ ಇದು ಪ್ರಶ್ನೆ. ಇದಕ್ಕೆ ನೀನೇನು ಮಾಡಬೇಕು? ಆ ರಹೀಮಾ ಹೋಗುವಂಥ ದಾರಿಯಲ್ಲಿ ಏನು ಕಾಣ್ತಾನೆ? ಉದ್ಯಾನವನ, ನೀರು, ಅವನ್ನೆಲ್ಲವನ್ನು ಕೂಡ ಬರ್ತಾ ಹೋಗಬೇಕು. ಚಿತ್ರ ನೋಡಿ ಪ್ರಶ್ನೆಗೆ ಉತ್ತರಿಸು. ಇದರಲ್ಲಿ ಈ ಚಿತ್ರಗಳನ್ನೆಲ್ಲ ನೋಡಿಬಿಟ್ಟು ಕೆಳಗೆ ಇದ್ದಾವೆ. ಶಕ್ತಿ ಕೊಡುವ ಆಹಾರ ಯಾವ್ಯಾವುದು? ಭತ್ತನೂ ಹೌದು, ಹೌದಾ? ಆಮೇಲೆ ಇದು ಧಾನ್ಯಗಳು ಯಾವ್ಯಾವ ಇದ್ದಾವೆ, ಇವೆಲ್ಲವೂ ಕೂಡ ಶಕ್ತಿ ಕೊಡುವಂಥದ್ದು. ಶೇಂಗಾ ಬೀಜ, ಇವೇನಿದ್ದಾವೆ ಇವು ಶಕ್ತಿ ಕೊಡುವಂಥ ಆಹಾರಗಳು. ಉದಾಹರಣೆ ನಾವಿನ್ನು ನಿಮಗೆ ಹೆಚ್ಚಿಗೆ ಬೇಕು ಅಂತಂದರೆ ಇಲ್ಲಿ ನಾವು ನೋಡ್ಬೋದು. ಶಕ್ತಿ ಕೊಡುವಂಥವು ಮೇಧಸ್ಸು ಮತ್ತು ಶರ್ಕರ ಪಿಷ್ಟಗಳನ್ನು ಕೊಡುವಂತಹ ರಾಗಿ, ಜೋಳ, ಭತ್ತ, ಗೋಧಿ, ಸಜ್ಜೆ, ನವಣೆ, ಕಬ್ಬು, ಗೆಣಸು, ಜೇನುತುಪ್ಪ, ಆಲೂಗೆಡ್ಡೆ, ಬೆಣ್ಣೆ, ತುಪ್ಪ, ಕೊಬ್ಬರಿ ಎಣ್ಣೆ ಇವೆಲ್ಲವೂ ಕೂಡ ನಮಗೆ ಶಕ್ತಿಯನ್ನು ಕೊಡುವಂಥವು, ಹೌದ್ರಾ? ಈಗ ಬೆಳವಣಿಗೆಯನ್ನು ಕೊಡುವಂಥ ಆಹಾರ ಪದಾರ್ಥಗಳು ಯಾವುವು ಅಂತಂದರೆ ಪ್ರೋಟೀನ್ ಅಂದರೆ ತೊಗರಿ, ಕಡಲೆ, ಅವರೆ, ಉದ್ದು, ಅಲಸಂದೆ, ಹೆಸರು, ಶೇಂಗಾ, ಮೊಟ್ಟೆ, ಮೀನು, ಹಾಲು, ಮಾಂಸ. ಅಂದರೆ ಇಲ್ಲಿ ನಾನು ನಿಮಗೆ ತಪ್ಪು ಹೇಳಿದ್ದೀನಿ. ಶೇಂಗಾ ಬೆಳವಣಿಗೆಗೆ ಬರ್ತೈತೆ, ಇದು ತೊಗರಿ, ಇದು ತೊಗರಿ ಕೂಡ ಬೆಳವಣಿಗೆಗೆ ಬರ್ತೈತೆ. ಇಲ್ಲಿ ಭತ್ ಭತ್ತ ಒಂದು, ಭತ್ತ ಮತ್ತು ಗೋಧಿ ಏನಿದೆ ಇದು ಶಕ್ತಿಗೆ ಬರ್ತೈತೆ. ಇದು ಅಕ್ಕಿನೂ ಕೂಡ ಶಕ್ತಿಗೆ ಬರ್ತೈತೆ ಚಿತ್ರದಲ್ಲಿ. ನೆಕ್ಸ್ಟ್ ಬಂದರೆ ರಕ್ಷಣೆ ಕೊಡುವಂಥ ಆಹಾರ ಪದಾರ್ಥಗಳು ಬಂದರೆ ಇಲ್ಲಿ ಹಣ್ಣುಗಳು, ತರಕಾರಿ, ಸೊಪ್ಪು, ಮೊಳಕೆ ಕಾಳು, ತುಪ್ಪ, ಮೊಟ್ಟೆ, ಉಪ್ಪು ಇವು ನಮಗೆ ರಕ್ಷಣೆಯನ್ನು ಕೊಡ್ತವೆ. ಅಂದರೆ ಮೊಟ್ಟೆ ರಕ್ಷಣೆ ಕೊಡ್ತೈತೆ, ಮೀನು ರಕ್ಷಣೆ ಕೊಡ್ತೈತೆ, ಹಾಲು ರಕ್ಷಣೆ ಕೊಡ್ತೈತೆ. ಆಮೇಲೆ ತರಕಾರಿ, ಕ್ಯಾರೆಟು, ಆಮೇಲೆ ಹಣ್ಣುಗಳು ಕೂಡ ಶಕ್ತಿ ಅಂದರೆ ಬೆಳ ರಕ್ಷಣೆಯನ್ನು ಕೊಡ್ತವೆ. ಹಣ್ಣುಗಳೆಲ್ಲ ರಕ್ಷಣೆಯನ್ನು ಕೊಡ್ತವೆ. ಈ ರೀತಿ ನೀವೇನು ಮಾಡಬೇಕು, ಅದರಲ್ಲಿರುವುದನ್ನು ಪಟ್ಟಿ ಮಾಡಿ ಈ ಕೆಳಗಡೆ ಕೊಟ್ಟಿರುವಂಥ ಬಾಕ್ಸ್ನಲ್ಲಿ ನೀವೇನು ಮಾಡಬೇಕು, ಬರೀಬೇಕು. ಇಷ್ಟನ್ನು ಮಾಡಿದರೆ ನಮಗೆ ಪರಿಸರ ಮುಗೀತೈತೆ ಅಂತ ಹೇಳ್ತಾ thank you for watching video.